ಮಳೆ ಬಂದು IPL match ನಿಂತು ಹೋದ್ರೆ ಅದನ್ನ ಹೆಂಗ್ ಮಾಡ್ತಾರಪ್ಪ ಅಂದ್ರೆ, ಕಾಯ್ತಾರ, ಮಳೆ ನಿಲ್ಲೋವರೆಗೂ ಸುಮ್ಮನೆ ಕಾಯ್ತಾರ. ನೆಲ ಒಣಗಿಸೋಕೆ ಗ್ರೌಂಡ್ಸ್ಮನ್ಗಳು ಕೆಲಸ ಮಾಡ್ತಾರೆ. ನಮ್ಮ ಬೆಂಗಳೂರು ಸ್ಟೇಡಿಯಂ ಅದಲ್ರಿ, ಮಳೆ ನಿಂತ ತಕ್ಷಣ ಚಕ್ಕನೆ ನೆಲ ಒಣಗಿಸ್ತಾರಂತೆ. ಓವರ್ ಕಟ್ ಮಾಡ್ತಾರ. ಮಳೆ ಜಾಸ್ತಿ ಹೊತ್ತು ಬಂದ್ರೆ ಮ್ಯಾಚ್ನ ಓವರ್ಗಳನ್ನ ಕಮ್ಮಿ ಮಾಡ್ತಾರ. ಎರಡೂ ಟೀಮುಗಳು ಕನಿಷ್ಠ ಐದೈದು ಓವರ್ ಆಡಲೇಬೇಕು ಅಂತ ರೂಲ್ಸ್ ಅದ. ಅವಾಗ್ಲೇ ರಿಸಲ್ಟ್ ಗೊತ್ತಾಗೋದು. ಡಕ್ವರ್ತ್ ಲೂಯಿಸ್ ಅಂತಾರ. ಮ್ಯಾಚ್ ಮಧ್ಯಕ್ಕೆ ಮಳೆ ಬಂದು ಆಟ ನಿಂತು ಹೋದ್ರೆ ಒಂದು ಲೆಕ್ಕ ಹಾಕ್ತಾರ ಡಕ್ವರ್ತ್ ಲೂಯಿಸ್ ಅಂತ. ಅದ್ರಿಂದ ಎಷ್ಟು ಓವರ್ ಹೋಗ್ಯಾವ, ಎಷ್ಟು ವಿಕೆಟ್ ಉಳಿದಿದಾವ ಅಂತ ನೋಡಿ ಗುರಿ ಚೇಂಜ್ ಮಾಡ್ತಾರ. ಟೈಮ್ ಕೊಡ್ತಾರ ಜಾಸ್ತಿ. ಮ್ಯಾಚ್ ಮುಗಿಸೋಕೆ ಅಂತ ಒಂದು ಗಂಟೆ ಟೈಮ್ ಜಾಸ್ತಿ ಕೊಡ್ತಾರ. ಮ್ಯಾಚ್ ಕ್ಯಾನ್ಸಲ್, ಮಳೆ ಮಾತ್ರ ನಿಲ್ಲೋದೇ ಇಲ್ಲ ಅಂದ್ರೆ ಮತ್ತೆ ಕನಿಷ್ಠ ಓವರ್ ಆಡೋಕೂ ಆಗಲ್ಲ ಅಂದ್ರೆ ಮ್ಯಾಚ್ ಕ್ಯಾನ್ಸಲ್ ಮಾಡ್ತಾರ. ಅವಾಗ ಎರಡೂ ಟೀಮುಗೂ ಒಂದೊಂದು ಪಾಯಿಂಟ್ ಕೊಡ್ತಾರ. ಸಾಮಾನ್ಯವಾಗಿ ಲೀಗ್ ಮ್ಯಾಚ್ಗೆಲ್ಲ ರಿಸರ್ವ್ ಡೇ ಇರೋದಿಲ್ಲ. ಆದ್ರೆ ನಾಕೌಟ್ ಮ್ಯಾಚ್ಗೆ ಮಾತ್ರ ರಿಸರ್ವ್ ಡೇ ಇಟ್ಟಿರ್ತಾರ. ಈಗ ನಮ್ಮ ಬೆಂಗಳೂರು ಮ್ಯಾಚ್ ಅದಲ್ರಿ, RCB ಮತ್ತೆ ಪಂಜಾಬ್ ಕಿಂಗ್ಸ್ ಮ್ಯಾಚ್. ಮಳೆ ಬಂದು ಲೇಟ್ ಆಗೈತ್ರಿ. ಟಾಸ್ ಕೂಡ ಆಗಿಲ್ಲ. ಮಳೆ ಹಿಂಗೆ ಬರ್ತಿದ್ರೆ ಓವರ್ ಕಟ್ ಮಾಡ್ತಾರೆ. ಇಲ್ಲಾಂದ್ರೆ ಕನಿಷ್ಠ 5 ಓವರ್ ಆಡೋಕು ಆಗಲಿಲ್ಲ ಅಂದ್ರೆ ಮ್ಯಾಚ್ ಕ್ಯಾನ್ಸಲ್ ಆಗಿ ಎರಡೂ ಟೀಮುಗೂ ಒಂದೊಂದು ಪಾಯಿಂಟ್ ಸಿಗತೈತ್ರಿ. ರಾತ್ರಿ 10:56ದೊಳಗಡೆ ಮ್ಯಾಚ್ ಶುರುವಾದ್ರೆ ಮಾತ್ರ 5 ಓವರ್ ಆಡಾಕಾಗ್ತದಂತೆ. ಟಾಸ್ ಮಾತ್ರ 10:41ದೊಳಗಡೆ ಆಗಬೇಕಂತೆ.